ವಿಷ್ಣು ಸರಿಗೆ ಅವರ ಕೊನೆಗಾಲದಲ್ಲಿ, ಆ ಕೊನೆಗಾಲದ ಒಂದು ಇನ್ಸಿಡೆಂಟ್ ನಾನು ಹೇಳ್ಬಿಡ್ತೀನಿ ನಿಮಗೆ. ಮೈಸೂರಿನಲ್ಲಿ ನಾನು ನನ್ನ ಸ್ನೇಹಿತರು ಫೋನ್ ಮಾಡಿದ್ವಿ. ಅಲ್ಲಿ ಯಾರು ತಗೊಂಡ್ರೆ ಅಂತ ಗೊತ್ತಿಲ್ಲ, ಬಟ್ ವಿಷ್ಣು ಸರಿಗೆ ಕೊಟ್ಟರು. ಸರ್ ನಿಮ್ಮನ್ನು ನೋಡಬೇಕು ನಾನು ಅಂತ ಹೇಳಿದೆ. ನಾನೇ ಖುದ್ದು ನಾನೇ. ಗಣೇಶ್ ಬೇಡ ಈಗ. ಯಾಕೆ ಸರ್? ಇಲ್ಲ, ನಾನು ನೀವು ನಿಮ್ಮ ಕಲ್ಪನೆಯಲ್ಲಿರುವಂಥ ವಿಷ್ಣು ಅಲ್ಲ, ನಾನು ಬೇರೆ ವಿಷ್ಣು ಆಗ್ಬಿಟ್ಟಿದ್ದೀನಿ, ಬೇಡ. ಹೋಗ್ಲಿಕ್ಕೆ ಬಿಡ್ಲೇ ಇಲ್ಲ ಮೈಸೂರಿಗೆ, ಬರೋದೇ ಬೇಡ ಅಂತ.
ಹ್ಮ್ ಹ್ಮ್ ಹ್ಮ್
ಕಲ್ಪ ಹೌದು, ಕಲ್ಪನೆ ನಮ್ಮ ವಿಷ್ಣು ಅಂತ ಹೇಳಿದ್ರೆ ಏನಂತ ಗೊತ್ತಲ್ಲ, ಅದು ಅದಲ್ಲ ನಾನು ಈಗ ಅಂತೇಳಿ ಇದೇ ಮಾತು ಹೇಳಿದ್ದು.
ಹ್ಮ್ ಹ್ಮ್ ಹ್ಮ್
ಅದು ಇನ್ನೂ ನನಗೆ ಆ ಗುಂಗು ಇದೆ.
ಹ್ಮ್
ಸೊ ಆ ಹಂತದಲ್ಲಿ ಏನಾದರೂ ಸಾಲ ಗೀಲ ಉಳಿದಿತ್ತೋ
ಛೇ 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 ಏ ಇಲ್ವೇ ಇಲ್ಲ, ಇಲ್ವೇ ಇಲ್ಲ. ಅದು ಯಾರೋ ಒಬ್ರು ಹೇಳ್ಕೊಂಡಿದ್ದು ನಾನು ಕೇಳಿದ್ದೀನಿ.
ಏನು? ಹಾ,
ಅದು ಅದು ಯಾಕೆ ಆತರ ಹೇಳ್ಕೊಂಡಿದಾರೋ
ಯಾವುದೋ ಒಂದು ಕಂಪನಿ ಲಾಸ್ ಆಯ್ತಂತೆ ಅದು.
ಅದು ಯಾವಾಗ್ಲೂ ಕ್ಲಿಯರ್ ಮಾಡ್ಸಿದ್ರು ಸರ್ ಅದನ್ನ.
ಓಕೆ,
ಅದು ಯಾವಾಗ್ಲೂ ಕ್ಲಿಯರ್ ಆಗೋಯ್ತು ಅದು.
ಹಾ, ಅದೇನು ಏನು ಕಂಪನಿ ಅದು?
ಅದು ಸಾಕ್ಸ್ ಫ್ಯಾಕ್ಟ್ರಿದು ಅವರು ಶುರು, ಹೌದೌದು, ಸಾಕ್ಸ್ ಫ್ಯಾಕ್ಟ್ರಿ ಸ್ವಂತದ್ದು.
ವಿಷ್ಣು ಸರ್ ಫೈನಾನ್ಸ್ ಮಾಡಿರೋದು, ಅವ್ರ ಸ್ವಂತದ್ದು. ಹಾ
ಅದರಲ್ಲಿ ಏನೋ ಒಂದ್ ಸ್ವಲ್ಪ ಸಮಸ್ಯೆಗಳು ಆಯ್ತು ಅವ್ರಿಗೆ.
ಹಾ
ಆದ್ರೆ ಅದನ್ನ ಅವ್ರು ಯಾವಾಗ್ಲೂ ಅದನ್ನ ಕ್ಲಿಯರ್ ಮಾಡ್ಬಿಟ್ಟಿದ್ರು ಅದನ್ನ. ಯಾವಾಗ್ಲೂ ಅಂತಂದ್ರೆ ಬಹುಶಃ ನಾನು ಮದುವೆಯಾಗಿ ಬಹುಶಃ ಒಂದೆರಡು ವರ್ಷದಲ್ಲಿ ಅದು ಕ್ಲಿಯರ್ ಆಗಿ ಹೋಗಿತ್ತದು, ಅಥವಾ ಒಂದ್ ವರ್ಷದಲ್ಲೇ ಬಹುಶಃ ಕ್ಲಿಯರ್ ಆಗಿ ಹೋಗಿತ್ತದು.
ಹ್ಮ್ ಹ್ಮ್
ಅದು ಅವ್ರ ಮೇ ಅವ್ರದ್ದು ಯಾವುದೇ ಸಾಲನೂ ಇರ್ಲೇ ಇಲ್ಲ ಅವ್ರಿಗೆ.
ಇಲ್ಲ ಇಲ್ಲ, ಹೌದು.
ಅದು ಯಾರೋ ಹೇಳ್ಕೊಂಡಿದ್ದದು ನಮಗೆ ನಿಜಕ್ಕೂ ಅದು ಏನು ಈ ತರ ಹೇಳ್ಕೊತಿದ್ದಾರೆ ಅಂತ ಅಲ್ವೇ ಅಲ್ಲ ಅದು. ಅದು ಅಲ್ಲ, ಸಾವಿನ ಬಗ್ಗೆನೂ ಅವ್ರು ತುಂಬಾ ಅವ್ರಿಗೆ ಅವ್ರು ಕೇಳಿದ್ದು ಅಂತ ಒಬ್ರು ಹೇಳ್ಕೊಂಡ್ರು.
ಹಾ, ಏನು?
ಏನೋ ಒಬ್ರು ಹೇಳಿದ್ರು ಅದನ್ನ, ಒಬ್ರು ಹೇಳ್ಕೊಂಡಿದ್ರು ಅದನ್ನ.
ಹಾ ಹಾ
ಯಾವಾಗ ಸ ನಾನು ಅಂದ್ರೆ ಜೀವ ಬಿಡೋದು ಯಾವಾಗ ಅಂತ ಕೇಳಿದ್ರು ಅಂತ ಅಂತಾನು ಒಬ್ರು ಹೇಳಿದ್ರು.
ಹಾ ಅದೇನಿಲ್ಲ.
ಆ ತರದವ್ರ ಇಲ್ಲ ಇಲ್ಲ, ಅವ್ರವ್ರಿಗೆ ಏನು ಅವರವರ ಪ್ರಚಾರಕ್ಕೆ ಏನೇನೋ ಮಾತಾಡ್ಕೊಳ್ತಾರೆ ಸರ್, ಅದು ಏನು ಮಾಡಕ್ಕಾಗಲ್ಲ, ಅದು ಅದೇನಲ್ಲ
ಹ್ಮ್ ಆಮೇಲೆ ದಂತಕಥೆಗಳು ಹುಟ್ಕೊಳ್ತದೆ. ಕರ್ನಾಟಕ ರತ್ನ ಯಾಕೆ ಬರಲಿಲ್ಲ?
ಸರ್. ಇದು ನಿಜಕ್ಕೂ ದುರಂತ ಸರ್, ಇದು ಇದು ದುರಂತ. ಅಭಿಮಾನಿಗಳು ತುಂಬಾ ಕೇಳ್ಕೊಂಡಿದ್ದಾರೆ ಕೂಡ. ಅದರ ಹಿಂದೆ ಕೂಡ ಅಂದ್ರೆ ಗೊತ್ತಿಲ್ಲ ಸರ್, ನಾನು ಆಗ್ಲೇ ನಾನು ಸಾಕ್ಷಿ ಚಿತ್ರದ ಬಗ್ಗೆ ಏನ್ ಹೇಳದ್ನಲ್ಲ ಸರ್, ಅದೇ ಇದಕ್ಕೂ ಕೂಡ ನಮ್ಮ ಜನಗಳ ಬಗ್ಗೆ ನಮ್ಗೆ ಬೆಲೆ ಇಲ್ಲ ಅಂತಂದ್ರೆ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಬಗ್ಗೆ ಬೇರೆಯವರಿಗೆ ನಾವು ಉಪದೇಶ ಮಾಡೋದ್ರಲ್ಲಿ ಅರ್ಥ ಏನಿದೆ?
ಹ್ಮ್ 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 ನಾವು ಹೋಗಿ ನಿಂತು ನನಗೆ ಕರ್ನಾಟಕ ರತ್ನ ಪ್ರಶಸ್ತಿ ಬೇಕು ಅಂತ
ಅದು ಸಿ ಅದು ನಿಜ ಹೇಳ್ಬೇಕು ಅಂತಂದ್ರೆ ಈಗ ಅಪ್ಪ ಅವ್ರಿಗೆ ಯಾವುದೇ ಪ್ರಶಸ್ತಿಗೆ ಅವರು ಸೀಮಿತ ಅಲ್ಲ, ಅಷ್ಟಕ್ಕೆ ಅವರು ಅಥವಾ ಅದು ಬಂದಿದೆ ಅನ್ನೋದಕ್ಕೋಸ್ಕರ ಅವರು ತುಂಬಾ ದೊಡ್ಡ ವ್ಯಕ್ತಿ ಅಂತಾನೂ ಜನ ಪರಿಗಣಿಸಲ್ಲ.
ಅಲ್ಲ.
ಅವರು ಏನಿದಾರೋ ಅದು ಚಿರಸ್ಥಾಯಿ. ಅವರು ಪ್ರತಿಯೊಬ್ಬರ ಹೃದಯದಲ್ಲೂ ಅದು ಅಜರಾಮರವಾಗಿ ಅವರು ಆ ಒಂದು ಸಿಂಹಾಸನದಲ್ಲಿ ಕೂತಿದ್ದಾರೆ ಅವರು. ಹಾಗಾಗಿ ಯಾವುದೇ ಒಂದು ಪ್ರಶಸ್ತಿ ಅಥವಾ ಒಂದು ಸನ್ಮಾನ, ಒಂದು ಗೌರವ ಅವ ಅವರ ವ್ಯಕ್ತಿತ್ವವನ್ನ ರೂಪಿಸಲ್ಲ. ಅದು ಒಂದು ಕಡೆ ಹೇಳೋದಾದ್ರೆ ನಮ್ಮ ನಮ್ಮ ಒಂದು ಸರ್ಕಾರದ ಒಂದು ಜವಾಬ್ದಾರಿ ಕೂಡ ಇದೆ. ಅದು ಈ ತರದ ಹೇಳಿಕೆ ಸರ್ಕಾರ ಕೊಡೋಕ್ಕಾಗಲ್ಲ, ಅಥವಾ ಸರ್ಕಾರ ಕೊಟ್ಟು ಅದಕ್ಕೆ ಏನು ಅವಶ್ಯಕತೆನೇ ಇಲ್ಲ ಅಂತಾನೂ ಹೇಳ್ಕೂಡ್ದು. ಯಾಕಂತಂದ್ರೆ ಈ ತರದ ವ್ಯಕ್ತಿಗಳು ಮುಂದಿನ ಪೀಳಿಗೆಗೆ ಅಥವಾ ಈಗಿರ್ತಕ್ಕಂಥ ಪೀಳಿಗೆಗೂ ಒಂದು ಆ ಒಂದು ಸ್ಫೂರ್ತಿದಾಯಕ ವ್ಯಕ್ತಿಗಳು ಆಗಿರೋದ್ರಿಂದ ಅವರಿಗೆ ಸರ್ಕಾರದಿಂದ ಸಿಗುವ ಎಲ್ಲಾ ತರದ ಗೌರವಗಳು, ಮನ್ನಣೆ ಮನ್ನಣೆಗಳು ಸಿಗಬೇಕಾದ ಒಂದು ಜ ಕೊಡಬೇಕಾದ ಒಂದು ಜವಾಬ್ದಾರಿ, ಸಲ್ಲಿಸಬೇಕಾದ ಒಂದು ಜವಾಬ್ದಾರಿ ಸರ್ಕಾರದ್ದು. ಹಾಗಾಗಿ ಅದು ಅವರಿಗೆ ಕರ್ನಾಟಕ ರತ್ನ ಬರ್ದೇ ಇದ್ದಿದ್ದು ಇದುವರೆಗೂ ಅದು ನಮ್ಮ ಕನ್ನಡಿಗರ ದುರಂತ. ಅದು ಅವ್ರಿಗೆ ಬಂದ್ರೆ ಅವ್ರಿಗದು ಬಹುಶಃ ಅದು ಅಪ್ಪ ಅವ್ರಿಗೆ, ಅವ್ರು ನಮ್ ಜೊತೆಲೇ ಇದ್ದಾರೆ, ಆದ್ರೆ ಅವ್ರಿಗದು ಅವ್ರು ಯಾವತ್ತೂ ಆಸೆ ಪಟ್ಕೊಂಡು ಕೂತಿ ಕೂತಿರ್ಲಿಲ್ಲ. ಆದ್ರೆ ಅವ್ರಿಗೆ ಬಂದ್ರೆ ಅದು ನಮ್ಮೆಲ್ರಿಗೂ ಬಂದ ಹಾಗೆ. ಯಾಕಂದ್ರೆ ನಾವು ಅವರನ್ನ ನೋಡಿ ಬೆಳೆದಿ ಬೆಳೆದಿದ್ದೀವಿ. ನಾವು ಪ್ರತಿ ಯಾವುದೋ ಒಂದು ಸನ್ನಿವೇಶನೋ ಹಾಡು ಅದನ್ನ ಗುಣಗುಣಿಸಿದೀವಿ, ಅದನ್ನ ನಾವು ನೋಡಿ ನಾವು ಖುಷಿ ಪಟ್ಟಿದ್ದೀವಿ. ಹಾಗಾಗಿ ಅವರು ನಮ್ಮ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಒಂದು ಒಂದು ಅಂಶ, ಒಂದು ಭಾಗ. ಹಾಗಾಗಿ ಅವ್ರಿಗೆ ಬಂದ್ರೆ ನಮಗ್ ನಮ್ಮೆಲ್ರಿಗೂ ಬಂದ ಹಾಗೆ.
ಆಮೇಲೆ ಆ ಪ್ರಶಸ್ತಿಗೆ ಒಂದು ವ್ಯಾಲ್ಯೂ ಬಂದ ಹಾಗೆ,
ಖಂಡಿತ
ಕರ್ನಾಟಕ ರತ್ನ ಅಂತ ಹೇಳಿ ಆ ಪ್ರಶಸ್ತಿಗೆ ಒಂದು ಬೆಲೆ ಬರ್ತದೆ, ಒಂದು ಗೌರವ ಬರ್ತದೆ, ಆ ಸೂಕ್ತ ವ್ಯಕ್ತಿ.
ಬೆಲೆ. ಹೌದು ಹೌದು. ಯಾರ್ಯಾರು ಬಂದಿದೆ ಅಪ್ಪ, ಯಾರ್ಯಾರು ಬಂದಿದೆ, ಓ ಇವ.
ಹಾ, ಹೌದು
ಆಮೇಲೆ ಜನ ನಾಳೆ ಪ್ರಶ್ನೆ ಮಾಡತ್ತಾರ, ವಿಷ್ಣುವರ್ಧನ್ ಅವ್ರು ಬಂದಿಲ್ವಾ, ಇದನ್ನ ಯಾಕೆ ಕೇಳ್ತಾರೆ ಜನ? ಅಲ್ಲಿ ಅಲ್ಲಿಗೆ ಯಾರನ್ನ ಬೈತಾರ ಅವರು, ಯಾರನ್ನ ದೂಷಿಸ್ತಾರೆ, ಹಾ ಯಾರನ್ನ ದೂಷಿಸ್ತಾರೆ ಅಲ್ವಾ?
ಹೌದು ಹೌದು, ಯಾರು ಯಾರು ಕೊಡ್ತಾರೆ ಅವ್ರ ಮೇಲೆ. ಹ್ಮ್
ಅವ್ರಿಗೆ ಬಂದೇ ಇಲ್ವಾ ಇನ್ನು? ಇದು ಆಗ್ಕೂಡ್ದು. ಅದು ಅಪ್ಪ ಅವ್ರ ದೃಷ್ಟಿಯಲ್ಲಿ ಆಗಿರ್ಬೋದು. ಅಥವಾ ನಮ್ಮಲ್ಲಿ ಇನ್ನೊಂದು ಹೇಳ್ಬೇಕು ಅಂತಂದ್ರೆ ಸರ್, ನಮ್ಮಲ್ಲಿ ನಾಯಕಿಯರಿಗೆ ಅಷ್ಟೊಂದು ಆದ್ಯತೆ ಸಿಗಲ್ಲ. ನಾಯಕರಿಗೆ, ನಾಯಕ ನಟರಿಗೆ ಸಿಗೋ ಆದ್ಯತೆ ನಾಯಕರಿಗೆ ಸಿಗಲ್ಲ. ಅದು ಕೂಡ ಬದಲಾಗಬೇಕು. ಸಮಾನತೆ ಅಂತ ನಾವು ಎಲ್ಲಾ ಕಡೆ ನಾವು ಮಾತಾಡ್ತೀವಿ.
ಭಾರತಮನಿಗೆ
ಪದ್ಮಶ್ರೀ ಬಂದಿದೆ ಬಂದಿದೆ
ಬಂದಿದೆ ಅದು ಯಾವಾಗ ರೀಸೆಂಟ್ ಆಗಿ ಹದಿನೇಳು.
ಎರಡ್ ಸಾವಿರದ ಹದಿನೇಳು ಅವ್ರಿಗೆ ಪದ್ಮಶ್ರೀ ಬಂದಿದೆ. ಆದ್ರೆ ನಾವು ಸಾಮಾನ್ಯವಾಗಿ ಹೇಳೋದಾದ್ರೆ ಆ, ನಾವು ನಾಯಕನ ಅಂದ್ರೆ ನಾಯಕಿಯರಿಗೆ, ನಟಿಯರಿಗೆ, ಅಭಿನೇತ್ರಿಗಳಿಗೆ, ಕಲಾವಿದೆಯರಿಗೆ ಅಷ್ಟೊಂದು ಆದ್ಯತೆ ನಾವು ಕೊಡಲ್ಲ. ಅಂದ್ರೆ ನಮ್ಮಲ್ಲಿ ಅದು ಸಿಗಲ್ಲ. ಆ ಅದು ಕೂಡ ಬದಲಾಗ್ಬೇಕು, ಅದು ಮನೋಭಾವ ಕೂಡ ಬದಲಾಗ್ಬೇಕು.
ಇದು ಸ್ವಲ್ಪ ವಿವರಿಸಿ ಹೇಳ್ಬೋದಾ?
ಈಗ ನಾವು ಎರಡು ಸ್ತಂಭಗಳು ಅಂತ ಏನು ಹೇಳೋದು ಅದು, ಅಥವಾ ಎರಡು ಕಣ್ಣುಗಳು, ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್. ಈಗ ನಾಲ್ಕು ಕಣ್ಣುಗಳು ಅಂಬರೀಷ್ ಅಂಕಲ್ ಹೇಳ್ತೀವಿ, ಶಂಕರ್ನಾಗ್ ಸರ್ ಹೇಳ್ತೀವಿ, ಈ ತರ ಹೇಳ್ತೀವಿ. ನಟಿಯರ ಹೆಸರು ಹೇಳೋದೇ ಇಲ್ವಲ್ಲ, ಯಾಕೆ ಹೇಳಲ್ಲ?